ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord. Shalom. ಈ ಬೆಳಗಿನ ಜಾವದ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ 5ನೇ ವಚನದಿಂದ 6ನೇ ವಚನ ಓದಿಕೊಳ್ಳೋಣ. ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವವನಾಗಿದ್ದಾನೆ. ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು. ಸಂದೇಹ ಪಡುವವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಲೆಯುತ್ತಿರುವನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ಓದಿರುವ ಪ್ರಕಾರ ತಂದೆಯಾದ ದೇವರಿಗೆ ನಾವು ಜ್ಞಾನವನ್ನು ಕೇಳುವಾಗ ಯೇಸು ಕ್ರಿಸ್ತನು ನಮಗೆ ಉದಾರವಾಗಿ ಕೊಡುವಂತವನಾಗಿದ್ದಾನೆ. ಯೇಸು ಕ್ರಿಸ್ತನು ನಮಗೆ ಹಂಗಿಸುವುದಿಲ್ಲ. ನಾವು ಜ್ಞಾನ ಕೇಳುವಾಗ ಆತನು ಉದಾರ ಮನಸ್ಸಿನಿಂದ ಕೊಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಜ್ಞಾನದ ಅವಶ್ಯಕತೆ ತುಂಬಾ ಮುಖ್ಯವಾಗಿದೆ. ಯಾಕೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ನಾವು ಜೀವಿಸುವಾಗ ಪ್ರತಿಯೊಂದು ಕ್ಷಣವೂ ನಾವು ಏನೇ ಕೆಲಸ ಮಾಡಬೇಕಾದರೂ, ಏನೇ ಒಂದು ಕಾರ್ಯ ಮಾಡಬೇಕಾದರೂ ಜ್ಞಾನ ಇಲ್ಲದಿದ್ದರೆ ನಾವು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶಾಲಾ ಕಾಲೇಜು ಮಕ್ಕಳಿಗೆ ಎಷ್ಟು ಜ್ಞಾನದ ಅವಶ್ಯಕತೆ ಇದೆ ಎಂಬುದಾಗಿ ನೋಡುವಾಗ, ಅವರಿಗೆ ಜ್ಞಾನ ಇಲ್ಲ ಎಂಬುದಾಗಿ ನೋಡುವಾಗ, ಶಾಲಾ ಕಾಲೇಜುಗಳಲ್ಲಿ ಅವರಿಗೆ ಅನೇಕ ಜನರು ಹೀಯಾಳಿಸುವಂತವರಾಗಿದ್ದಾರೆ. ನಿನಗೆ ಏನು ಬರುವುದಿಲ್ಲ, ನೀನು ದಡ್ಡನು ದಡ್ಡನು ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಬೆಳೆಸುವುದಕ್ಕೆ ಜ್ಞಾನ ಬೇಕು. ಶಿಕ್ಷಕರು ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದರೆ ಶಿಕ್ಷಕರಿಗೆ ಜ್ಞಾನ ಬೇಕು. ತಂದೆ ತಾಯಿಗಳು ಕುಟುಂಬ ನಡೆಸಿಕೊಂಡು ಹೋಗುವುದಕ್ಕಾಗಿ ಅವರಿಗೆ ಜ್ಞಾನ ಬೇಕು. ಈ ಲೋಕದಲ್ಲಿ ಪ್ರತಿಯೊಂದು ಮಕ್ಕಳಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಜ್ಞಾನದ ಅವಶ್ಯಕತೆ ತುಂಬವಾಗಿದೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ, ಯಾವ ಜ್ಞಾನದಿಂದ, ನಮ್ಮ ಜ್ಞಾನ ಯಾವ ರೀತಿಯಾಗಿದೆ, ನಾವು ಯಾವ ರೀತಿಯಿಂದ ಈ ಲೋಕದಲ್ಲಿ ಜೀವನ ಜೀವಿಸ್ತಾ ಇದ್ದೇವೆ, ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ಈ ಲೋಕದಲ್ಲಿ ನನಗೆ ಜ್ಞಾನ ಇಲ್ಲ, ಈ ಲೋಕದಲ್ಲಿ ನನಗೆ ಜೀವಿಸುವುದಕ್ಕೆ ಜ್ಞಾನದ ಅವಶ್ಯಕತೆ ತುಂಬಾ ಅವಶ್ಯಕತೆಯಾಗಿದೆ, ನನಗೆ ಜ್ಞಾನ ಇಲ್ಲ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಬಳಿಗೆ ಬಂದು ನಾವು ಜ್ಞಾನ ಕೇಳುವಾಗ ಆತನು ನಮಗೆ ಅಪಾರ ಜ್ಞಾನವನ್ನು ಅನುಗ್ರಹಿಸುವಂತವನಾಗಿದ್ದಾನೆ. ಆತನು ಜ್ಞಾನ ಯಾವ ರೀತಿ ಕೊಡ್ತಾನೆಂಬುದಾಗಿ ನೋಡುವಾಗ ಆತನು ಹಂಗಿಸುವುದಿಲ್ಲ, ಉದಾರ ಮನಸ್ಸಿನಿಂದ ಕೊಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ಅರಸನಾದಂತ ಸೊಲೊಮೋನನು ಯೇಸು ಕ್ರಿಸ್ತನ ಬಳಿಯಲ್ಲಿ ಕೇಳಿಕೊಳ್ಳುತ್ತಾನೆ, ನನಗೆ ಜ್ಞಾನ ಬೇಕು, ನಿನ್ನ ಅಪಾರವಾದ ಜ್ಞಾನ ಬೇಕು ಎಂಬುದಾಗಿ ಕೇಳುವಾಗ ಸೊಲೊಮೋನನಿಗೆ ದೇವರು ಜ್ಞಾನವನ್ನು ಅನುಗ್ರಹಿಸುತ್ತಾನೆ. ಆ ಜ್ಞಾನದಿಂದ ಆತನು ದೇಶಗಳು, ರಾಜ್ಯಗಳು ತನ್ನ ಅಧೀನದಲ್ಲಿ ಸ್ವಂತ ಮಾಡಿಕೊಳ್ಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಜ್ಞಾನ ಇಲ್ಲ ಎಂಬುದಾಗಿ ನೋಡುವಾಗ, ನಾವು ಯೇಸು ಕ್ರಿಸ್ತನ ಬಳಿಗೆ ಹೋಗಿ ಕೇಳುವಾಗ ಯೇಸು ಕ್ರಿಸ್ತನು ನಮಗೆ ಜ್ಞಾನವನ್ನು ಅನುಗ್ರಹಿಸುತ್ತಾನೆ, ಉದಾರ ಮನಸ್ಸಿನಿಂದ ಅನುಗ್ರಹಿಸುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ತಂದೆಯಾದ ದೇವರ ಬಳಿಗೆ, ಯೇಸು ಕ್ರಿಸ್ತನ ಬಳಿಗೆ ಯಾವ ರೀತಿಯಾಗಿ ಹೋಗಿ ಜ್ಞಾನ ಕೇಳಿಕೊಳ್ಳುತ್ತಾ ಇದ್ದೇವೆ? ನಂಬಿಕೆಯಿಂದ ಜ್ಞಾನ ಕೇಳುತ್ತಾ ಇದ್ದೇವಾ? ಅಪನಂಬಿಕೆಯಿಂದ ಜ್ಞಾನ ಕೇಳುತ್ತಾ ಇದ್ದೇವಾ? ನಾವು ಅಪನಂಬಿಕೆಯಿಂದ ಜ್ಞಾನ ಕೇಳುವಾಗ ಯೇಸು ಕ್ರಿಸ್ತನು ಸಮುದ್ರದ ಅಲೆಗಳು ಗಾಳಿ ಬಡಿದುಕೊಂಡು ಯಾವ ರೀತಿಯಾಗಿ ಹೋಗುತ್ತವೋ ಆ ರೀತಿಯಾಗಿ ನಾವು ಹೋಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ನಂಬಿಕೆ ಇಟ್ಟು ಯೇಸು ಕ್ರಿಸ್ತನ ಬಳಿಗೆ ಕೇಳುವಾಗ ಆತನು ಉದಾರ ಮನಸ್ಸಿನಿಂದ ನಮಗೆ ಜ್ಞಾನವನ್ನು ಕೊಡುವಂತವನಾಗಿದ್ದಾನೆ. ಆತನು ಕೊಟ್ಟ ಜ್ಞಾನದಿಂದ ನಾವು ಈ ಲೋಕದಲ್ಲಿ ಜೀವಿಸುವುದಕ್ಕಾಗುತ್ತದೆ. ಶಾಲಾ ಕಾಲೇಜು ಕಲಿತಕ್ಕಂಥ ಮಕ್ಕಳು ಅವರಿಗೆ ವಿದ್ಯಾಭ್ಯಾಸದಲ್ಲಿ ಇನ್ನು ಉತ್ತಮ ರೀತಿಯಾಗಿ ವಿದ್ಯಾಭ್ಯಾಸ ಅವರು ಹೊಂದಿಕೊಳ್ಳುವಂತವರಾಗಿದ್ದಾರೆ. ತಂದೆ ತಾಯಿಗಳು ಕುಟುಂಬವನ್ನು ನಡೆಸುತ್ತಾರೆ. ಶಿಕ್ಷಕರು ಅಧಿಕ ಶಿಕ್ಷಣ ಮಾಡುವುದಕ್ಕಾಗಿ ಅನೇಕ ಜ್ಞಾನವನ್ನು ಹೊಂದಿಕೊಳ್ಳುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಮಾಡಬೇಕಾಗಿರುವ ಕಾರ್ಯ ಏನೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಬಳಿಗೆ ಬಂದು ನಾವು ಜ್ಞಾನ ಕೇಳುವಂತವರಾಗಬೇಕು. ಯೇಸು ಕ್ರಿಸ್ತನು ನಮಗೆ ಅನುಗ್ರಹಿಸುತ್ತಾನೆ, ಹಂಗಿಸದೆ ಉದಾರ ಮನಸ್ಸಿನಿಂದ ಕೊಡುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಯೇಸು ಕ್ರಿಸ್ತನ ಬಳಿಯಲ್ಲಿ ಜ್ಞಾನ ಕೇಳಿಕೊಳ್ಳುತ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೆನ್.